ಫೆಬ್ರವರಿ ಹದಿನಾಲ್ಕು valentine's ಡೇ. ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಆಚರಿಸಿಕೊಳ್ಳುವ ಈ ಹಬ್ಬ ಯಾಕೆ ಆಚರಿಸಲಾಗುತ್ತೆ ಅಂತ ನಿಮಗೂ ಗೊತ್ತಾ? ಪ್ರೇಮಿಗಳ ಹಬ್ಬ ಆಚರಿಸಲು ಕಾರಣ ಏನು? ಇದರ ಹಿಂದಿನ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ ನೋಡಿ.
ಎಲ್ಲ ಪ್ರೇಮಿಗಳು ಎದುರು ನೋಡ್ತಾ ಇದ್ದ ದಿನಕ್ಕೆ ಇನ್ನು ಕ್ಷಣಗಣನೆಯಷ್ಟೇ. ಇಡೀ ವಿಶ್ವವೇ ಪ್ರತಿ ವರ್ಷ ಆಚರಿಸುವ ವಿಶೇಷ ದಿನಗಳಲ್ಲಿ valentine's ಡೇ ಕೂಡ ಒಂದು. ಪರ ವಿರೋಧ ಚರ್ಚೆಗಳ ನಡುವೆ, ಆಚರಣೆಯ ವಿರೋಧದ ನಡುವೆ ಪ್ರತಿ ವರ್ಷ ಪ್ರೇಮಿಗಳು ತಮ್ಮ ವಿಶೇಷ ದಿನವನ್ನ ಆಚರಿಸ್ತಾ ಬಂದಿದ್ದಾರೆ. ಫೆಬ್ರವರಿ ಏಳರಿಂದ valentine ವೀಕ್ ಆರಂಭವಾಗಿ ಫೆಬ್ರವರಿ ಹದಿನಾಲ್ಕರಂದು ಕೊನೆಗೊಳ್ಳುತ್ತೆ. valentine ವೀಕ್ ಆರಂಭದಿಂದ ಪ್ರೇಮಿ ತನ್ನ ಸಂಗಾತಿಗೆ ತಮ್ಮ ಪ್ರೇಮ ನಿವೇದನೆ ಮಾಡಿಕೊಳ್ಳಲು ಬಯಸ್ತಾರೆ. ತಮ್ಮ ಪ್ರೀತಿ ಪಾತ್ರರಿಗೆ ಮೆಚ್ಚಿನ ಉಡುಗೊರೆ ನೀಡೋ ಮೂಲಕ ಅವರನ್ನ ಇಂಪ್ರೆಸ್ ಮಾಡ್ತಾರೆ. ಅದಲ್ಲದೆ ಇತ್ತೀಚೆಗೆ ಪ್ರೇಮಿಗಳು ಫೆಬ್ರವರಿ ಹದಿನಾಲ್ಕರಂದೇ ತಮ್ಮ ಮದುವೆ ಸಮಾರಂಭ ಏರ್ಪಡಿಸುವ ಒಂದು ವಾಡಿಕೆ ಸಹ ಶುರುವಾಗಿದೆ. ಯುಗ ಯುಗಾಂತರಗಳಿಂದಲೂ ಪ್ರೀತಿಗೆ ಒಂದು ವಿಶೇಷ ಸ್ಥಾನವಿದೆ. ಅದು ಮನುಷ್ಯರ ಜೀವಂತಿಕೆಯ ಪ್ರತೀಕ, ಭಾವನೆಗಳ ಸೆಲೆ ಮತ್ತು ನಿತ್ಯ ಬದುಕಿನ ಸ್ಫೂರ್ತಿ. ಪ್ರೀತಿ ಪ್ರೇಮಗಳಿಲ್ಲದ ಬದುಕನ್ನ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಪ್ರತಿಯೊಂದು ವ್ಯಕ್ತಿಯಲ್ಲಿ ಒಂದಲ್ಲ ಒಂದು ಸಂದರ್ಭದಲ್ಲಿ ಪ್ರೀತಿ ಮೊಳಕೆಯೊಡೆಯುತ್ತೆ. ಈ ಪ್ರೀತಿಗೆ ಒಂದು ಸುಂದರವಾದ ಆಯಾಮವನ್ನ ಕೊಡೋದು ಆ ವ್ಯಕ್ತಿಗಳ ಪ್ರಬುದ್ಧ ಚಿಂತನೆಯ ಮೇಲೆ ಅವಲಂಬಿಸಿರುತ್ತೆ. ಯಾರು ಈ valentine? valentine ರೋಮ್ಗೆ ಸೇರಿದ ಪಾತ್ರೆ. ಸುಮಾರು ಮೂರನೇ ಶತಮಾನದಲ್ಲಿ ಅಂದರೆ ಕ್ರಿಸ್ತಶಕ ಇನ್ನೂರ ಅರವತ್ತರ ಸಮಯದಲ್ಲಿ ರೋಮ್ ರಾಜ ಕ್ಲಾಡಿಯಸ್ ಪ್ರೇಮ ಹಾಗೂ ಮದುವೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಟ್ಟುನಿಟ್ಟಿನ ನಿರ್ಬಂಧ ವಿಧಿಸಿರ್ತಾನೆ. ಸೈನಿಕರು ಮದುವೆಯಾಗಬಾರದು ಅನ್ನೋ ನಿಯಮ ಕೂಡ ವಿಧಿಸ್ತಾನೆ. ಒಂದು ವೇಳೆ ನಿಯಮ ಮೀರಿ ನಡೆದ್ರೆ ಅಂಥವರನ್ನ ಕ್ರೂರವಾಗಿ ಶಿಕ್ಷಿಸ್ತಾ ಇದ್ದ. ಪ್ರೀತಿ, ಪ್ರೇಮ, ಮದುವೆ ಎಂಬ ಸಂಬಂಧದಲ್ಲಿ ಇರುವವರು ಸಮಯ ವ್ಯರ್ಥ ಮಾಡ್ತಾರೆ ಹಾಗೂ ತಮ್ಮ ಪ್ರೀತಿ ಪಾತ್ರರನ್ನ ಬಿಟ್ಟು ಸೈನ್ಯಕ್ಕೆ ಬರೋದಿಲ್ಲ ಎಂಬ ಉದ್ದೇಶದಿಂದ ರಾಜ ಕ್ಲಾಡಿಯಸ್ ಈ ಕ್ರಮ ತೆಗೆದುಕೊಂಡಿದ್ದ. ಆದರೆ ಇದಕ್ಕೆ ವಿರುದ್ಧವಾಗಿ ಪಾದ್ರಿ valentine ಪ್ರೇಮಿಗಳಿಗೆ ಹಾಗೂ ಮದುವೆಯಾಗಬೇಕೆಂದುಕೊಂಡ ಸೈನಿಕರಿಗೆ ಮುಂದೆ ನಿಂತು ಮದುವೆ ಮಾಡಿಸ್ತಾ ಇದ್ರು. ಫೆಬ್ರವರಿ ಹದಿನಾಲ್ಕರಂದು ವ್ಯಾಲೆಂಟೈನ್ಗೆ ಮರಣದಂಡನೆ. valentine ಮಾಡ್ತಿರುವ ಈ ಕೆಲಸ ರೋಮ್ ರಾಜನ ಗಮನಕ್ಕೆ ಬಂದು ಆತನನ್ನ ಬಂಧಿಸಿ ಅರಮನೆಯ ಕಾರಾಗೃಹದಲ್ಲಿ ಇರಿಸಿ ಮರಣದಂಡನೆಗೆ ಆದೇಶಿಸ್ತಾನೆ. ಕಾರಾಗೃಹದಲ್ಲಿರುವ valentine ಸೆರೆಮನೆಯ ಅಧಿಕಾರಿಯ ಪುತ್ರಿ ಜೂಲಿಯಾಳ ಅಂಧತ್ವವನ್ನ ಗುಣಪಡಿಸ್ತಾರೆ. ಮರಣದಂಡನೆಯ ದಿನ ಅಂದರೆ ಫೆಬ್ರವರಿ ಹದಿನಾಲ್ಕು ಕ್ರಿಸ್ತಶಕ ಇನ್ನೂರ ಅರವತ್ತೊಂಬತ್ತರಂದು valentine ಜೂಲಿಯಾಗೆ ಒಂದು ಪ್ರೇಮ ಪತ್ರ ಬರೆದು ಕೊನೆಯಲ್ಲಿ ಇಂತಿ ನಿನ್ನ valentine ಎಂದು ಸಹಿ ಮಾಡ್ತಾರೆ. ನಂತರ ಕಾರಾಗೃಹದ ಅಧಿಕಾರಿಗಳು ಪಾದ್ರಿ ವ್ಯಾಲೆಂಟೈನ್ಗೆ ಶಿಕ್ಷೆ ವಿಧಿಸಿ ದೇಹವನ್ನ ಸಮಾಧಿ ಮಾಡ್ತಾರೆ. valentine ದೇಹವನ್ನ ಸಮಾಧಿ ಮಾಡಿದ ದಿನವನ್ನ ಪ್ರತಿ ವರ್ಷ ಪ್ರೇಮಿಗಳ ದಿನವನ್ನಾಗಿ ಆಚರಿಸ್ತಾ ಬರಲಾಗಿದೆ. valentine ಸಮಾಧಿ ಬಳಿ ಜೂಲಿಯಾ ಪಿಂಕ್ ಬಣ್ಣದ ಹೂಗಳನ್ನ ಬಿಡುವ ಗಿಡವೊಂದನ್ನ ನೆಟ್ಟ ಕಾರಣದಿಂದ ಹುಡುಗಿಯರಿಗೆ ಪ್ರೇಮ ನಿವೇದನೆ ಮಾಡುವಾಗ ಪಿಂಕ್ ಬಣ್ಣದ ವಸ್ತುಗಳನ್ನ ನೀಡಲಾಗುತ್ತೆ ಅನ್ನೋ ನಂಬಿಕೆ ಇದೆ. ಒಟ್ಟಿನಲ್ಲಿ ಹಿನ್ನೆಲೆ ಅದೇನೇ ಇದ್ರೂ ಪವಿತ್ರ ಪ್ರೀತಿಯ ಸಂಕೇತವಾಗಿ ಪ್ರೇಮಿಗಳಿಗಾಗಿ ಒಂದು ವಿಶೇಷ ದಿನ ಮೀಸಲಿಡಲಾಗಿದೆ. ಉಡುಗೊರೆ, ಆಡಂಬರ ಇಲ್ಲಿ ಮುಖ್ಯವಲ್ಲ. ಒಬ್ಬರ ಪ್ರೀತಿಯನ್ನ ಮತ್ತೊಬ್ಬರು ಅರ್ಥ ಮಾಡಿಕೊಂಡು ಕಷ್ಟ ಸುಖಗಳಲ್ಲಿ ಜೊತೆಗಿದ್ರೆ ಫೆಬ್ರವರಿ ಹದಿನಾಲ್ಕು ಮಾತ್ರವಲ್ಲ, ಪ್ರತಿ ದಿನವೂ Valentine's Day. Bureau report, Zee Kannada News.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.